ಸಭೆಗೆ ನಮಸ್ಕಾರ. ಶಿವಣ್ಣ ಸರ್ಗೆ ವಿಶೇಷ ನಮಸ್ಕಾರ. ಈಗ ತಾನೇ ಬಂದೆ, ಮತ್ತೆ ಸುಮಾರು ಜನ ಕಾಣಿಸ್ತಿಲ್ಲ. ಎಲ್ರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಒಂದು ದೊಡ್ಡ ದುಶ್ಮನ್, ದೊಡ್ಡ ಸ್ನೇಹಿತ, ಎರಡು ಒಟ್ಟಿಗೆ ಇದ್ರೆ ಅದು duniya vijay. ಪಕ್ಕಕ್ಕಿದ್ರೆ ಮಾತಾಡೋಕೆ ಚಂದ ಇರುತ್ತೆ.
ಹೇಳಿ ಸರ್. ಹೇಳಿ ಸರ್.
ಇದು ಎಷ್ಟು ವರ್ಷದ ಸ್ನೇಹ ಅಂತ ನಿನ್ ಪ್ರಕಾರ?
ಒಂದು 18, ಅದಕ್ಕೆ ಮುಂಚೆ ಒಂದು 25, 30 ಆಯ್ತು ಏನಪ್ಪ.
ಹೌದು, ಇವಂದು ಇನ್ಸಿಡೆಂಟ್ಸೇ ಹೇಳ್ಬೇಕು ನಾನು. ನಂದು ಇವಂದು ಎಂಥ ಸ್ನೇಹ ಅಥವಾ ಇವನು ಎಂಥ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ, ಇವನ ಮೊದಲಿಗೆ ನನ್ನ ಮತ್ತೆ ದುನಿಯಾ ಸೂರಿ ಸಿನಿಮಾಗೆ ಒಂದು ಬೆಕ್ಕು ಹಿಡ್ಕೊಂಬಂದು, ಒಂದು ಬೆಕ್ಕು ಬೇಕಿತ್ತು ಶೂಟಿಂಗಿಗೆ. ಆ ಬೆಕ್ಕು ತಂದಾಗ ಅದು ಏನು ಬೆಕ್ಕಿಗಿಂತ ಆಕ್ಟಿವ್ ಆಗಿಲ್ಲ. ಅವತ್ತಿಂದ ಶುರು ಆಯ್ತು ಸ್ನೇಹ.
ಚಿರತೆ ಅಲ್ವಾ ಸರ್, ಬೆಕ್ಕಂದ್ಮೇಲೆ ಚಿರತೆ, ಅದೇ ಕ್ಯಾಟ್ ಫ್ಯಾಮಿಲಿ ಬಿಡಲ್ಲ, ಚುರುಕಾಗಿರುತ್ತೆ.
ಹೌದು, ಕರಿ ಚಿರತೆ ಬೇರೆ.
ಹಾಂ, ಎಸ್.
ಅದಾದ ನಂತರ ಒಟ್ಟೊಟ್ಟಿಗೆ ಇವನಿಗೆ ಹಾಡು ಬರೆಯೋದು, ಇವನ ಹತ್ರ ಬೈಸ್ಕೊಳ್ಳೋದು. ಒಂದ್ಸತಿ ಅಂತೂ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮನ್ನು ಅಂತ ಒಂದು ಲೈನ್ ಬರ್ದ್ಬಿಟ್ಟಿದ್ದೀನಿ. ಇದೇ ಥರದೊಂದು ಆಡಿಯೋ ಫಂಕ್ಷನ್ನು, ಅವತ್ತು ನಾನು ಇದ್ದೀನಿ, ಇವನು ವೇದಿಕೆಗೆ ಬಂದ. ಎಲ್ಲ ಊಟ ಆಯಿತು, ಶರಬತ್ತು ತಗೊಂಡ್ವಿ ಒಟ್ಟೊಟ್ಟಿಗೆ. ಶರಬತ್ತು ಎಫೆಕ್ಟಲ್ಲಿ ರಾತ್ರಿ 11:30 12 ಗಂಟೆ ಫೋನ್, ನಮ್ಮಪ್ಪ ವೆಸ್ಟ್ ಇಂಡೀಸ್ ಓಪನಿಂಗ್ ಬ್ಯಾಟ್ಸ್ಮನ್ನ, ಬೇರೆ ಯಾವ ಸಿಗಲ್ಲ ನಿಮ್ಗೆ ಹಂಗೆಲ್ಲ ಬರೆಯೋಕ್ಕೆ. ವಿಜಿ ನೀನೇ
ಆ್ಯಕ್ಚುಲಿ ನಮ್ಮಪ್ಪ ಬೆಳ್ಳಗಿದ್ರು ಸರ್, ಅದಕ್ಕೆ ವೆಸ್ಟ್ ಇಂಡೀಸ್ ಬೇಡ. ನಮ್ಮಮ್ಮ ಏನೋ ಕಪ್ಪಿದ್ರು, ನಮ್ಮಪ್ಪ ಕೆಂಪು ಚೆನ್ನಾಗಿದ್ರು ಸರ್. ನೀವೇನೋ ರಾಂಗ್ ಅಪ್ಪನ ನೋಡ್ಬಿಟ್ಟು ನಮ್ಮಪ್ಪ ಅಂತ ಬರ್ದ್ಬಿಟ್ಟಿದ್ದೀರ.
ಹಳೆ ಸಾಲ ಎಲ್ಲ ತೀರಿಸ್ಬಿಟ್ಟ ಅವತ್ತು. ಆಮೇಲೆ duniya vijay ಎಂಥ ಅಚ್ಚ ಕನ್ನಡಿಗ ಅಂದ್ರೆ ಅವನು ಬೈಯದ್ ಕೇಳಿಸ್ಕೋಬೇಕು. ಯಾವ ಕವಿ, ಯಾವ ಮಹಾನ್ ಜ್ಞಾನಪೀಠ ಅವಾರ್ಡಿಗೂ ಕಮ್ಮಿ ಇಲ್ಲ ಅವನು ಕನ್ನಡದಲ್ಲಿ. ಆ ರೇಂಜ್ ಪದಪೂಜೆ ಇಟ್ಟಿದ್ದಾನೆ, ಸ್ವಂತ ರಚನೆ ಅವೆಲ್ಲ. ಆ ಎಲ್ಲ ಬೈಸ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಅದು ಎಲ್ಲಿ ಸ್ನೇಹ ಇರುತ್ತೋ, ಪ್ರೀತಿ ಇರುತ್ತೋ ಅಲ್ಲಿ ಬೈಗುಳ ಉಚಿತ. ಒಂದು ಗಂಟೆವರೆಗೆ ಬೈದಿದ್ದೀನಿ. ರಾತ್ರಿ 11 ಗಂಟೆಗೆ ಫೋನ್ ಮಾಡಿದ್ವಿ, ನೀವು ಸೋಪ್ ಹಾಕೊಳ್ಳೋ, ಮೈ ಉಜ್ಕೊಳ್ಳೋ, ಬಾಗಿಲು ಹಾಕೊಂಡು ಸ್ನಾನನೇ ಮಾಡ್ಕೊಳ್ಳೋ, ಇದನ್ನ ನನಗೆ ಯಾಕೆ ಬರೀತೀರಿ, ಬೇರೆ ಯಾರು ಸಿಗಲ್ಲ ನಿಮಗೆ, ಹಳೆ ಪಾತ್ರೆ ಹಳೆ ಕಬ್ಬಣ, ಈಗ ಏನು ಅನ್ಕೊಂಡಿದ್ದೀರಿ ನನ್ನ ಅಂತ ಹೇಳ್ಕೊಂಬಿಟ್ಟ. ಆಮೇಲೆ ಇವ್ನು ಬಿಡಲ್ಲ. ಆಮೇಲೆ ಇವತ್ತು ಮಧ್ಯರಾತ್ರಿ ಎಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಳಿಗೆಗಳಲ್ಲೂ ಇವನ ಸರ್ಕಲ್ ಇವ್ನಿಗೆ ಸ್ವಲ್ಪ ಪರಿಚಯ ಇದ್ರೂ ಸಾಕು, ಅವ್ರಿಗೆ ತೊಂದರೆ ಇದೆ ಅಂದರೆ ಹೊತ್ತಲ್ಲಿ ಹೊತ್ತಲ್ಲಿ ಹಾಜರಾಗುವ ಏಕೈಕ ಜೀವ ಇದು duniya vijay ನನ್ನ ಸರ್ಕಲ್. ನನ್ನ ವಿಷಯದಲ್ಲೇ ಆಗಿರ್ಬೋದು, ಅವನು ಕಷ್ಟಗಳನ್ನು ಹೇಳ್ಕೊಳ್ಳೋಕೆ ಆಗಿರ್ಬೋದು, ಸುಖಗಳನ್ನು ಹಂಚ್ಕೊಳ್ಳೋಕೆ ಆಗಿರ್ಬೋದು, ಜಗಳಕ್ಕಿರ್ಬೋದು, ಪ್ರೀತಿಗಿರ್ಬೋದು, ವಿಶ್ವಾಸಕ್ಕಿರ್ಬೋದು, ಸಂತೋಷಕ್ಕಿರ್ಬೋದು, ಹೊತ್ತಲ್ಲಿ ಹೊತ್ತಲ್ಲೇ ಸಿಗೋದು ನನಗೆ ವಿಜಿ.